ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ನಮ್ಮ ಲೋಕೇಶ್ ಅಣ್ಣವರು, ಮತ್ತು ರಾಜೇಶ್, ಮತ್ತು ನಮ್ಮ ರಾಜ್ಕುಮಾರ್ ಅಣ್ಣ, ಮತ್ತು ನಮ್ಮ ಡ್ರಾಮಾ ಮಾಸ್ಟರು ಪ್ರಜ್ವಲ್ನವರು. ನಾವಿವತ್ತು ಏನು 23ನೇ ತಾರೀಕು ಈ ಮಕ್ಕಳ ನಾಟಕವನ್ನು ಪ್ರದರ್ಶನ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಲೋಕೇಶ್ ಅಣ್ಣವರು ಪೂರ್ತಿ ಮಾತಾಡ್ತಾರೆ.
ಆತ್ಮೀಯ ಎಲ್ಲ ಪತ್ರಕರ್ತ ಸ್ನೇಹಿತರೆ, ತಾಲೂಕಿನ ನಾಗರಿಕ ಬಂಧುಗಳೇ, ಬಹುಶಃ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಈಗಾಗಲೇ ಮಹಿಳೆಯರು ಇಡೀ ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ಗಳಿಸ್ಕೊಂಡು ಮಹಿಳಾ ನಾಟಕವನ್ನು ಪ್ರದರ್ಶನ ಮಾಡಿದ್ದನ್ನು ನೋಡಿದ್ದೀರಿ. ಹಾಗಾಗಿ ನಮ್ಮ ತಾಲೂಕಿನಲ್ಲೂ ಕೂಡ ರಾಜೇಶ್ ಅವರು ಮಹಾಭುಜ ಮಾರುತಿ ಇಂಡಿಯನ್ ಸೇವಾ ಟ್ರಸ್ಟು ಕೇಸರಿ ನಂದನ ಕಲಾ ಸಂಘ ಅಂತ ಹೇಳೋ ಸಂಘ ಕಟ್ಕೊಂಡು ನಮ್ಮ ಪ್ರಜ್ವಲ್ ಜಗದೀಶ್ ಅವರ ನಿರ್ದೇಶನದಲ್ಲಿ ಮಕ್ಕಳಿಗಾಗಿ ಒಂದು ನಾಟಕವನ್ನು, ಏನು ಕುರುಕ್ಷೇತ್ರ ಅಥವಾ ಗದಾಯುದ್ಧ ಇರ್ತಕ್ಕಂಥ ನಾಟಕವನ್ನು ಪ್ರದರ್ಶನ ಮಾಡಲಿಕ್ಕೆ ಸಮಯವನ್ನು ನಿಗದಿ ಮಾಡಿದ್ದಾರೆ. ಅವರು ಬಹುಶಃ ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಇಡೀ ತಾಲೂಕಿನ ಮಕ್ಕಳನ್ನು, ನಾಗರಿಕರನ್ನು, ಕಲಾವಿದರನ್ನು, ಸಾಹಿತಿಗಳನ್ನು, ಪ್ರಮುಖರನ್ನು ಕರೀಲಿಕ್ಕೆ ಬಹುಶಃ ಎಲ್ಲರೂ ಕೂಡ ಖುದ್ದಾಗಿ ಅವರಿಗೆ ಸಿಗದೇ ಇರೋ ಕಾರಣ ಪತ್ರಿಕಾ ಹೇಳಿಕೆ ಮೂಲಕ, ಪತ್ರಿಕಾ ಪ್ರಕಟಣೆ ಮೂಲಕ ಅವರಿಗೆ ಆಹ್ವಾನ ಕೊಡುವ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ನಿಜವಾಗ್ಲೂ ರಾಜೇಶ್ ಅವರಿಗೆ ಮತ್ತು ನಮ್ಮ ನಾಟಕ.